ಧರ್ಮಸ್ಥಳದಲ್ಲಿ ನಡೆದಿದೆನ್ನಲಾಂತಹ ಹತ್ತು ಹಲವು ಪ್ರಕರಣಗಳಿಗೆ ನೀವು ವಿರೋಧ ಮಾಡ್ತೀರಾ? ಅಂದರೆ ಅಲ್ಲಿ ಜೀವಂತವಾಗಿರುವಂತಹ ಕೆಲವೊಂದು ಪ್ರಕರಣಗಳಿವೆ, ನಿರ್ಜೀವವಾಗಿ ಹೋದಂತಹ ಕೆಲವೊಂದು ಪ್ರಕರಣಗಳಿವೆ. ಇವೆಲ್ಲ ಪ್ರಕರಣಗಳನ್ನು ವಿರೋಧ ಮಾಡಲು ನಿಮ್ಮ ಆ ಒಂದು ಕಾರಣವನ್ನು ನೀವು ತಿಳಿಸಬೇಕು. ನಮಗೂ ಪ್ರಶ್ನೆ ಕೇಳಲಿಕ್ಕಿದೆ, ಸಾರ್ವಜನಿಕವಾಗಿ ನಾಗರಿಕರಾಗಿ ನಾವು ಪ್ರಶ್ನೆಯನ್ನು ಕೇಳ್ತೇವೆ. ನೀವೇನು ಮಹಾಸಭೆ ಅಂತ ಮಾಡಿದ್ದೀರಾ, ಆ ಒಂದು ಸಭೆಯಲ್ಲಿ ನಮಗೂ ಅವಕಾಶ ಮಾಡಿಕೊಟ್ಟು ಸ್ಪಷ್ಟವಾದಂತಹ ಉತ್ತರಗಳು ಧರ್ಮಾಧಿಕಾರಿಯಲ್ಲಿ ಇದ್ದದ್ದೇ ಆಗಿದ್ದಲ್ಲಿ ನಾವು ಕೂಡ ಒಪ್ಪಿ ಕ್ಷಮೆಯನ್ನು ಕೇಳಲಿಕ್ಕೆ ಸಿದ್ಧರಿದ್ದೇವೆ. ಅಲ್ಲ ಅಂತಿದ್ರೆ ಕಾನೂನಿನ ಶಿಕ್ಷೆಗೆ ಒಳಪಡಲಿಕ್ಕೆ ಧರ್ಮಾಧಿಕಾರಿ ರೆಡಿಯಾಗಿದ್ದಾರಾ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಏಕತೆಯಿಂದ ಒಗ್ಗಟ್ಟಾಗಿ ಸದನದಲ್ಲಿ ಈ ಒಂದು ವಿಚಾರವನ್ನು ವಿರೋಧ ಮಾಡುವಾಗ ಆರೋಪಿಗಳು ಎನ್ನುವಂತಹ ವ್ಯಕ್ತಿಗಳು ಜನಬಲ ಹಣಬಲ ಎಲ್ಲವೂ ಇರುವಂಥವರು, ರಾಜ್ಯ ಸರ್ಕಾರವನ್ನೇ ಬುಡಮೇಲು ಮಾಡುವಂತಹ ಅಹಂ ಅವರ ಹತ್ರ ಇರುವಾಗ, ಇಂತಹ ವಿಚಾರಗಳಲ್ಲಿ ಹೋರಾಟಗಳು ನಡೀತಾ ಬರ್ತಾ ಇರುವಾಗ ಈ ಒಂದು ವಿಚಾರದಲ್ಲಿ ಅನ್ಯಾಯ ಆಗಿದೆ ಇಂತಹ ಒಂದು ಸ್ಪಷ್ಟ ವ್ಯಕ್ತಿಗಳನ್ನು ಹೇಳ್ತಾರೆ. ಸೊ ಅವರ ವಿರುದ್ಧ ಕೂಡ ಯಾವುದೇ ತನಿಖೆ ಇಲ್ಲ. ಆದರೂ ಕೂಡ ಏಕಪಕ್ಷೀಯವಾಗಿ ಈ ಒಂದು ವಿಚಾರವನ್ನೇ ಇಟ್ಟುಕೊಂಡು ಬಿ ಜೆ ಪಿ ಯಾಕೆ ಹೋರಾಟ ಮಾಡ್ತಾ ಇದೆ ನೋಡಿ. ಧರ್ಮಸಭೆ ಎನ್ನುವಂತಹ ವಿಚಾರದಲ್ಲಿ ಅವರು ದೊಡ್ಡ ಮಟ್ಟದಲ್ಲಿ ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ, ಹಲವು ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯ ಬಿ ಆಗಿರುವಂತಹ ಇವಾಗ Janata Dal J D S ಕೂಡ ಈ ಒಂದು ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದೆ, ಹೇಳಿಕೆಗಳನ್ನು ಕೊಡ್ತಾ ಇದೆ. ಎಲ್ಲ ನಾಯಕರು ಒಗ್ಗಟ್ಟಾಗಿ ನಿಂತು ಇವತ್ತು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸೊ ಇವೆಲ್ಲದರ ಹಿಂದೆ ನೋಡಿ, ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಯಾರೇ ಆಗಿರಲಿ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಜ್ಞಾನವನ್ನು ಇಟ್ಟುಕೊಂಡು ಈ ಒಂದು ವಿಚಾರಗಳನ್ನು ನೀವು ಆತ್ಮಾವಲೋಕನ ಮಾಡಿಕೊಂಡ್ರೆ. ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Janatha Agent. ಏನು ಬಿ ಜೆ ಪಿ ವಕ್ತಾರರು ಅಥವಾ ಬಿ ಜೆ ಪಿ ಸಂಸದರು, ದೊಡ್ಡ ಬಿ ಜೆ ಪಿ ಗುಂಪೆ ಧರ್ಮಸ್ಥಳವನ್ನು ಪ್ರವೇಶ ಮಾಡಿ ಅಲ್ಲಿ ಆ ಭಯವನ್ನು ಪಡ್ಕೊಂಡಿದ್ರು. ಸೊ ಇವತ್ತು ಅವರ ಸುತ್ತವೇ ಹಲವು ಪ್ರಶ್ನೆಗಳನ್ನು ಸಮಾಜ, ಸಮಾಜದ ನಾಗರಿಕರು ಕೇಳ್ತಾ ಇದ್ದಾರೆ. ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಬಿ ಜೆ ಪಿ ವರಿಷ್ಠರಿಂದ ಸಾಧ್ಯ ಇದೆಯಾ ಅನ್ನುವಂತಹ ಪ್ರಶ್ನೆಯನ್ನು ಇವತ್ತು ನಾವು ಕೇಳಬೇಕಾಗಿದೆ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಒಂದು ಪ್ರಶ್ನೆಯ ಗೊಂಚಲುಗಳೇ ಶೇರ್ ಆಗ್ತಾ ಇದೆ. ಸೊ ಆ ಒಂದು ಪ್ರಶ್ನೆಗಳನ್ನು ನಾವು ಕೂಡ ನಿಮ್ಮಲ್ಲಿ ಕೇಳಬೇಕಾದಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ಇವತ್ತು ಆಗ್ತಾ ಇದೆ. ಏನು ಸತ್ಯಮೇವ ಜಯತೆ ಎನ್ನುವಂತಹ ಆ ಒಂದು ಸಂಘಟನೆ ಏನಿದೆ, ಸೊ ಆ ಒಂದು ಸಂಘಟನೆ ಈ ಒಂದು ವಿಚಾರದ ಬಗ್ಗೆ ಸ್ಪಷ್ಟೀಕರಣವನ್ನು ಬಿ ಜೆ ಪಿ ವಕ್ತಾರರೊಂದಿಗೆ, ಬಿ ಜೆ ಪಿ ಪಾರ್ಟಿಯೊಂದಿಗೆ ಕೇಳಿರುವಂಥದ್ದು. ಅಂದರೆ ನೋಡಿ, ಧರ್ಮಸ್ಥಳದಲ್ಲಿ ನಡೆದಿದೆನ್ನಲಾಂತಹ ಹತ್ತು ಹಲವು ಪ್ರಕರಣಗಳಿಗೆ ನೀವು ವಿರೋಧ ಮಾಡ್ತೀರಾ? ಅಂದರೆ ಅಲ್ಲಿ ಜೀವಂತವಾಗಿರುವಂತಹ ಕೆಲವೊಂದು ಪ್ರಕರಣಗಳಿವೆ, ನಿರ್ಜೀವವಾಗಿ ಹೋದಂತಹ ಕೆಲವೊಂದು ಪ್ರಕರಣಗಳಿವೆ. ಇವೆಲ್ಲ ಪ್ರಕರಣಗಳನ್ನು ವಿರೋಧ ಮಾಡಲು ನಿಮ್ಮ ಆ ಒಂದು ಕಾರಣವನ್ನು ನೀವು ತಿಳಿಸಬೇಕು. ಯಾಕೆ ನೀವು ಎಲ್ಲ ವಿಚಾರಗಳಲ್ಲೂ ನೀವು ಈ ರೀತಿ ಮಾಡ್ತೀರಾ ಅಂದರೆ ನೋಡಿ, ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ ದೇವಸ್ಥಾನ ಇರುವಂಥದ್ದು, ಹತ್ತು ಹಲವು ಕಡೆ ನಮ್ಮ ರಾಜ್ಯದಲ್ಲಿ ನೂರಾರು ದೇವಸ್ಥಾನಗಳು, ಸಾವಿರಾರು ದೇವಸ್ಥಾನಗಳು ಪ್ರತಿಷ್ಠಾಪನೆ ಮಾಡಲಾಗಿದೆ. ಸೊ ಅಲ್ಲೆಲ್ಲೂ ಕೇಳದಂತಹ ವಿಚಾರಗಳು ಧರ್ಮಸ್ಥಳದಲ್ಲಿ ಅಥವಾ ಬೆಳ್ತಂಗಡಿ ತಾಲೂಕಿನಲ್ಲಿ ಆ ಒಂದು ಆವರಣದಲ್ಲಿ ಕೇಳಲ್ಪಡುವಾಗ ಯಾಕೆ ನೀವು ಏಕಪಕ್ಷೀಯವಾಗಿ ವಿರೋಧ ಮಾಡ್ತಾ ಇದ್ದೀರಿ? ಸೊ ಈ ಒಂದು ವಿಚಾರದಲ್ಲಿ ಯಾಕೆ ನೀವು ಕೆಲವೊಂದು ವಿಚಾರಗಳನ್ನಾದರೂ ಅರಗಿ ಅರಗಿಸಿಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಪ್ರಶ್ನೆಯನ್ನು ಕೇಳಿರುವಂಥದ್ದು. ಸೊ ಈ ಒಂದು ವಿಚಾರದಲ್ಲಿ ನಾವು ಗಂಭೀರವಾಗಿ ಈ ಒಂದು ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕು. ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಏಕತೆಯಿಂದ ಒಗ್ಗಟ್ಟಾಗಿ ಸದನದಲ್ಲಿ ಈ ಒಂದು ವಿಚಾರವನ್ನು ವಿರೋಧ ಮಾಡುವಾಗ ನೋಡಿ, ವಿರೋಧಿ ಆರೋಪಿಗಳು ಎನ್ನುವಂತಹ ವ್ಯಕ್ತಿಗಳು ಜನಬಲ, ಹಣಬಲ ಎಲ್ಲವೂ ಇರುವಂಥವರು. ಸೊ ಏನೋ ಒಂದು ರಾಜ್ಯ ಸರ್ಕಾರವನ್ನೇ ಬುಡಮೇಲು ಮಾಡುವಂತಹ ಆ ಒಂದು ಅಹಂ ಅವರ ಹತ್ರ ಇರುವಾಗ, ಇಂತಹ ವಿಚಾರಗಳಲ್ಲಿ ಹೋರಾಟಗಳು ನಡೀತಾ ಬರ್ತಾ ಇರುವಾಗ, ಈ ಒಂದು ವಿಚಾರದಲ್ಲಿ ಅನ್ಯಾಯ ಆಗಿದೆ ಇಂತಹ ಒಂದು ಸ್ಪಷ್ಟ ವ್ಯಕ್ತಿಗಳನ್ನು ಹೇಳ್ತಾರೆ. ಸೊ ಅವರ ವಿರುದ್ಧ ಕೂಡ ಯಾವುದೇ ತನಿಖೆ ಇಲ್ಲ. ಆದರೂ ಕೂಡ ಏಕಪಕ್ಷೀಯವಾಗಿ ಈ ಒಂದು ವಿಚಾರವನ್ನೇ ಇಟ್ಟುಕೊಂಡು ಬಿ ಜೆ ಪಿ ಯಾಕೆ ಹೋರಾಟ ಮಾಡ್ತಾ ಇದೆ? ನೋಡಿ, ಧರ್ಮಸಭೆ ಎನ್ನುವಂತಹ ವಿಚಾರದಲ್ಲಿ ಅವರು ದೊಡ್ಡ ಮಟ್ಟದಲ್ಲಿ ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ, ಹಲವು ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯ ಬಿ ಆಗಿರುವಂತಹ ಇವಾಗ Janatha Dal J D S ಕೂಡ ಈ ಒಂದು ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದೆ, ಹೇಳಿಕೆಗಳನ್ನು ಕೊಡ್ತಾ ಇದೆ. ಎಲ್ಲ ನಾಯಕರು ಒಗ್ಗಟ್ಟಾಗಿ ನಿಂತು ಇವತ್ತು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸೊ ಇವೆಲ್ಲದರ ಹಿಂದೆ ನೋಡಿ, ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಯಾರೇ ಆಗಿರಲಿ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಜ್ಞಾನವನ್ನು ಇಟ್ಟುಕೊಂಡು ಈ ಒಂದು ವಿಚಾರಗಳನ್ನು ನೀವು ಆತ್ಮಾವಲೋಕನ ಮಾಡಿಕೊಂಡ್ರೆ ನಿಮಗೆ ಸ್ಪಷ್ಟವಾಗುವಂತಹ ಕೆಲವೊಂದು ವಿಚಾರಗಳಿರುತ್ತೆ. ನೋಡಿ, ಪದ್ಮಲತಾ ಇರ್ಬೋದು, ವೇದವಲ್ಲಿ ಇರ್ಬೋದು, ಯಮುನಾ ಇರ್ಬೋದು, ನಾರಾಯಣ ಇರ್ಬೋದು, ಸೌಜನ್ಯ ಇರ್ಬೋದು. ಸೊ ಈ ಎಲ್ಲ ಪ್ರಕರಣಗಳನ್ನು ನೀವು ಒಂದು ಸಲ ಈ ಒಂದು ಜಾಡು ಹಿಡಿದು ನೀವೊಮ್ಮೆ ಒಳಗಡೆ ಹೋಗಿ ನೋಡಿ, ಆ ಒಂದು ವಿಚಾರಗಳ ಬಗ್ಗೆ, ತನಿಖೆಯಾದ ವಿಚಾರಗಳ ಬಗ್ಗೆ, ಆರೋಪಿಗಳ ಬಗ್ಗೆ, ಅಥವಾ ಆ ಒಂದು ವಿಚಾರದಲ್ಲಿ ಯಾವ ರಿಪೋರ್ಟ್ ಕೊನೆಯದಾಗಿ ಬಂದಿದೆ ಎನ್ನುವಂತಹ ವಿಚಾರದ ಬಗ್ಗೆ, ಧರ್ಮಸ್ಥಳದಲ್ಲಿ ಅಥವಾ ಆ ಒಂದು ಪೊಲೀಸ್ ಠಾಣೆಗಳಲ್ಲಿ ಇದುವರೆಗೂ ದಾಖಲಾದ ಪ್ರಕರಣಗಳು ಮತ್ತು ಆ ಒಂದು ಪ್ರಕರಣಗಳಲ್ಲಿ ಇತ್ಯರ್ಥವಾದಂತಹ ಪ್ರಕರಣಗಳು, ಅದರಲ್ಲಿ ಯಾವ್ಯಾವ ರಿಪೋರ್ಟ್ಗಳು ಬಂದಿದೆ, ಅಂದರೆ ಎ ರಿಪೋರ್ಟ್ ಬಂದಿದೆಯಾ, ಬಿ ರಿಪೋರ್ಟ್ ಬಂದಿದೆಯಾ, ಸಿ ರಿಪೋರ್ಟ್ ಬಂದು ಮುಗಿಸಿಬಿಟ್ಟಿದ್ದಾರಾ, ಸೊ ಇವೆಲ್ಲವನ್ನು ಒಂದು ರೀತಿಯಲ್ಲಿ ರೌಂಡಪ್ ಹಾಕಿ ನೋಡ್ಕೊಂಬನ್ನಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಏನು ನಡೆದಿದೆ, ಅಲ್ಲಿಯ ಸಾರಾಂಶ ಏನು, ಅಲ್ಲಿಯ ಹೈಲೈಟ್ಸ್ ಏನು ಅನ್ನೋದಂಥದ್ದು ನಿಮಗೆ ಗೊತ್ತಾಗುತ್ತೆ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹತ್ತು ಹಲವು ಕ್ವಶನ್ಗಳನ್ನು ಕೇಳಲಾಗಿದೆ. ಸತ್ಯಮೇವ ಜಯತೆ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ಧರ್ಮಸಭೆಯ ಬಿಜೆಪಿಗರೇ ಈ ಪ್ರಶ್ನೆಗಳಿಗೆ ನಿಮಗೆ ಉತ್ತರಿಸುವಂತಹ ತಾಕತ್ತಿದೆಯಾ? ನಾಡಿನ ಕಾನೂನಿನ ವ್ಯಾಪ್ತಿಯಲ್ಲಿದ್ದು ಧರ್ಮಸ್ಥಳ ಎಂಬ ಜಾಗವು ಅಪರಾಧಗಳ ಪತ್ತೆಯೇ ಆಗದ ಜಾಗವಾಗಿದೆಯೇ? ಕ್ಷೇತ್ರದ ಕಾರಣಿಕದಲ್ಲಿ ಈ ಅಂಶವು ಕ್ಷೇತ್ರ ಮಹಾತ್ಮೆ ಎಂದೇ ಸೇರಿಬಿಟ್ಟಿದೆ. ಅಪರಾಧ ನಡೆದು ಅಪರಾಧಿಗಳು ಪತ್ತೆಯಾಗದಿದ್ದರೆ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಉಳಿಸುತ್ತವೆ. ಅಪರಾಧಿಗಳು ಪತ್ತೆಯಾಗಿ ಅವರಿಗೆ ಕಾನೂನಿನ ರೀತಿಯ ಶಿಕ್ಷೆಯಾದಲ್ಲಿ ಕ್ಷೇತ್ರವು ಪಾವಿತ್ರ್ಯವು ನಾಶವಾಗುತ್ತದೆ. ದರ್ಮಾಧಿಕಾರಿ ಎನಿಸಿಕೊಂಡಿದ್ದರಿಂದ ವೀರೇಂದ್ರ ಹೆಗ್ಗಡೆಯವರು ಮಾಡಿದ ಮಾಡುತ್ತಿರುವ ಕಾನೂನುಬಾಹಿರ ಕೃತ್ಯಗಳಿಗೆ ನಿಮ್ಮೆಲ್ಲರ ಮನಪೂರ್ವಕ ಅನುಮೋದನೆ ಇದೆಯೇ? ವೀರೇಂದ್ರ ಹೆಗ್ಗಡೆ ಕಾನೂನು ಬಾಹಿರ ಕೃತ್ಯಗಳನ್ನು ಮಾಡಿಯೇ ಇಲ್ಲ ಅಂತೀರಾ? ಹಾಗೆಯೇ ನೀವು ನಂಬಿದ್ದೀರಾ? ನೀವೇ ಆಯೋಜಿಸುತ್ತಿರುವ ಧರ್ಮಸಭೆಯಲ್ಲಿ ಹೆಗ್ಗಡೆ ಕಾನೂನು ಬಾಹಿರ ಕೃತ್ಯಗಳನ್ನು ಮಾಡಿಲ್ಲ ಅಂತ ಘಂಟಾಘೋಷವಾಗಿ ಹೇಳಬಲ್ಲಿರಾ? ನೀವು ಹೇಳಬಹುದೆಂದು ಗುಮಾನಿ ಭಯ ಅಲ್ಲ, ಗುಮಾನಿ ನಮಗೆ ಇದೆ.
ಏಕೆಂದರೆ ನಿಮ್ಮ ಆತ್ಮಸಾಕ್ಷಿಯಂತೆ ನೀವು ಮಾತನಾಡಿದ್ದನ್ನು ನಾವು ಕೇಳಿಯೇ ಇಲ್ಲ. ಆದರೂ ನಿಮ್ಮ ಆತ್ಮಸಾಕ್ಷಿಯಂತೆ ನೀವು ಮಾತನಾಡಬೇಕು ಎಂದು ಒತ್ತಾಯಿಸುವುದನ್ನು ನಾವು ಬಿಡುವಂತಿಲ್ಲ. ನಾಗರಿಕರಾಗಿ ಅದು ನಮ್ಮ ಕರ್ತವ್ಯ ಕೂಡ ಆಗಿದೆ. ಆದುದರಿಂದ ಹೆಗ್ಗಡೆಯವರ ಕಾನೂನು ಬಾಹಿರ ಕೃತ್ಯಗಳ ಕೆಲವೇ ಕೆಲವು ಸ್ಯಾಂಪಲುಗಳನ್ನು ನಿಮ್ಮ ಮುಂದೆ ನಾವು ನೆನಪಿಸ್ತಾ ಇದ್ದೇವೆ ಅಂತ ಕೆಲವೊಂದು ವಿಚಾರಗಳನ್ನು ಇಲ್ಲಿ ಹಾಕ್ತಾರೆ ನೋಡಿ. ಭೂನ್ಯಾಯ ಮಂಡಳಿಯ ಮುಂದೆ ಸುಳ್ಳು ಡಿಕ್ಲರೇಷನ್ ಕೊಟ್ಟು ಧರ್ಮಸ್ಥಳ ಕ್ಷೇತ್ರದ ಪರಂಪರೆಯ ಸಾವಿರದ ಐವತ್ತು ಎಕರೆ ಭೂಮಿಯನ್ನು ಹೆಗ್ಗಡೆ ಕುಟುಂಬದ ಆಸ್ತಿಯಾಗಿ ಪರಿವರ್ತಿಸಿದ್ದು, ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ದೇಗುಲಗಳ ಅಡಿಸ್ಥಳಗಳು ಕೂಡ ವೀರೇಂದ್ರ ಹೆಗ್ಗಡೆಯವರ ಹೆಸರಿನಲ್ಲಿರುವಂತೆಯೇ ಮಾಡಿಕೊಂಡದ್ದು. ಹಲವು ದಶಕಗಳಿಂದ ನೌಕರರಿಗೆ ಗ್ರ್ಯಾಚ್ಯುಯಿಟಿ ಕೊಡದೆ ವಂಚಿಸ್ತಾ ದೂರಿನ ತನಿಖೆಯ ಬಳಿಕ ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಕೊಡಲು ಆರಂಭ ಮಾಡಿದ್ದು. ಮಾತನಾಡುವ ಮಂಜುನಾಥನೆಂದು ನಿಮ್ಮಂಥವರಿಂದ ಕುರುಡಾಗಿ ಕೊಂಡಾಡಲ್ಪಡುತ್ತಿರುವ ಈ ಮನುಷ್ಯ ನ್ಯಾಯಾಲಯದಿಂದ ವಾಗ್ದಂಡನೆಗೆ ಒಳಗಾದ ಮನುಷ್ಯ ಅಂತ ನಿಮಗೆ ನೆನಪಿಸುತ್ತಿದ್ದೇನೆ ಅಷ್ಟೇ. ತನ್ನದೇ ಕ್ಷೇತ್ರದ ನೌಕರರಿಗೆ ಪ್ರಾವಿಡೆಂಟ್ ಫಂಡ್ ಕೊಡಲು ತಾನು ಬದ್ಧನಲ್ಲವೆಂದು ವಾದ ಮಾಡಿ ಉಚ್ಚ ನ್ಯಾಯಾಲಯದಲ್ಲಿ ಒಂದು ದೇವಸ್ಥಾನದ ಧರ್ಮಾಧಿಕಾರಿ ಎನಿಸಿಕೊಂಡ ಈ ವ್ಯಕ್ತಿಯು ನ್ಯಾಯಾಲಯಕ್ಕೆ ಶುದ್ಧ ಹಸ್ತರಾಗಿ ಬಂದಿಲ್ಲ ಎಂಬ ವಾಗ್ದಂಡನೆಗೆ ಒಳಗಾದದ್ದು. ಅಂದರೆ ಸುಪ್ರೀಂ ಕೋರ್ಟ್ನಿಂದಲೇ ಕೇಳಿಸಿಕೊಂಡದ್ದು ಈ ಒಂದು ವಿಚಾರ, ವಾಗ್ದಂಡನೆಯನ್ನು. ಅಂದರೆ ಶುಭ್ರ ರೀತಿಯಲ್ಲಿ ನೀವು ಇಲ್ಲಿಗೆ ಬಂದಿಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು. ವೀರೇಂದ್ರ ಹೆಗ್ಗಡೆ ತಮ್ಮನಾದ ಹರ್ಷೇಂದ್ರ ಕುಮಾರ್ ತಾನು ಭೂರಹಿತ ಬಡವನೆಂದು ತನ್ನ ವಾರ್ಷಿಕ ಆದಾಯ ಕೇವಲ ಸಾವಿರದ ಇನ್ನೂರು ರೂಪಾಯಿಗಳೆಂದು ಸುಳ್ಳು ಅರ್ಜಿ ಗುರಾಯಿಸಿ ಗುಜರಾಯಿಸಿ ಕಂದಾಯ ಇಲಾಖೆಯಿಂದ ಏಳು ಪಾಯಿಂಟ್ ಐವತ್ತ ಒಂಬತ್ತು ಎಕರೆ ಭೂಮಿಯನ್ನು ಪಡೆದ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆಯ ಒಪ್ಪಿಗೆಯ ಸಹಿ ಕೂಡ ಇದೆ. ಮಂಜುನಾಥ ಸ್ವಾಮಿಯ ಭಕ್ತರಿಗಾಗಿ ಹೂದೋಟ ಮತ್ತು ಮೃಗಾಲಯ ರಚನೆಗೆಂದು ಹದಿನಾಲ್ಕು ಪಾಯಿಂಟ್ ಅರವತ್ತೈದು ಎಕರೆ ಭೂಮಿ ಸರ್ಕಾರದಿಂದ ಪಡೆದು ಇದರ ಮಂಜೂರಾತಿ ಆದೇಶವನ್ನೇ ತಿದ್ದಿ ಆ ಸ್ಥಳದಲ್ಲಿ ಲಾಭದಾಯಕ ಪ್ರಕೃತಿ ಚಿಕಿತ್ಸಾಲಯವನ್ನು ನಿರ್ಮಿಸಿದ್ದು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿನಲ್ಲಿ S K D R D P trust ರಚನೆ ಮಾಡಿ ಇದರ ಮೂಲಕ ಕಾನೂನು ಬಾಹಿರವಾಗಿ ದುಬಾರಿ ಬಡ್ಡಿಯ ಸಾಲ ನೀಡಿಕೆ ವ್ಯವಹಾರವನ್ನು ಮಾಡಿದ್ದು. S K D R D P B C trust ರಚನೆ ಮಾಡಿ ಬ್ಯಾಂಕ್ಗಳಿಂದ ಐದು ಪಾಯಿಂಟ್ ಇಪ್ಪತ್ತ ಐದು ಪರ್ಸೆಂಟ್ ಕಮಿಷನ್ ಪಡೆದು ಇದನ್ನು ಬಡವರ ಮೇಲೆ ಹೇರಿದಂಥದ್ದು. ನಲವತ್ನಾಲ್ಕು ಎಕರೆ ಡಿ ಸಿ ಮನ್ನಾ ಭೂಮಿಯನ್ನು ತನ್ನ ಶಿಕ್ಷಣ ಸಂಸ್ಥೆಗೆ ಪಡೆದು ಇದಕ್ಕೆ ಪರ್ಯಾಯ ಭೂಮಿ ಕೊಡದೆ ದಲಿತರಿಗೆ ಅನ್ಯಾಯ ಮಾಡಿರುವಂಥದ್ದು. ಶತಮಾನಗಳಿಂದ ದೇವಸ್ಥಾನದ ಸ್ವಚ್ಛತಾ ಕಾರ್ಮಿಕಗಳಾಗಿ ಸೇವೆ ಸಲ್ಲಿಸ್ತಾ ಬಂದ ದಲಿತ ಬಂಧುಗಳಿಗೆ ಗುಡಿಸಲಿನಂತಹ ಅವರ ಮನೆಗಳ ಅಡಿಸ್ಥಳವನ್ನು ಅವರಿಗೆ ಹೆಸರಿಗೆ ಮಾಡಿಕೊಡದೇ ಇರುವುದು, ದಲಿತ ಭೂಮಿಯನ್ನು ಕಬಳಿಸಿದ್ದು ಇತ್ಯಾದಿ ಇತ್ಯಾದಿಗಳಿವೆ. ಇವೆಲ್ಲವೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿನಲ್ಲಿ, ಮಂಜುನಾಥ ಸ್ವಾಮಿಯ ಹೆಸರಿನಲ್ಲಿ, ಅಣ್ಣಪ್ಪ ಸ್ವಾಮಿಯ ಹೆಸರಿನಲ್ಲಿ ಮಾತನಾಡುವ ಮಂಜುನಾಥನೆಂದು, ನಡೆದಾಡುವ ಮಂಜುನಾಥನೆಂದು ನಿಮ್ಮಂಥವರಿಂದ ಕೊಂಡಾಡಲ್ಪಡುವ ಬಿರುದುಗಳ ಹೆಸರಿನಲ್ಲಿ ಇದರಿಂದ ಕ್ಷೇತ್ರದ ಪಾವಿತ್ರ್ಯತೆ ಕೆಟ್ಟು ಹೋಗುವುದಿಲ್ವಾ?
ನ್ಯಾಯಾಲಯದಿಂದ ವಾಗ್ದಂಡನೆಗೆ ಒಳಗಾದಾಗ ಮಂಜುನಾಥ ಸ್ವಾಮಿಗೆ ಅಪಚಾರವಾಗಲಿಲ್ವೇ? ಧರ್ಮಸ್ಥಳದ ಭಕ್ತರಿಗೆ ಅಪಚಾರವಾಗಲಿಲ್ವೇ? ನ್ಯಾಯಾಲಯದಿಂದಲೇ ವಾಗ್ದಂಡನೆಗೆ ಒಳಗಾದವನಿಂದ ಅದೇನು ನ್ಯಾಯ ತೀರ್ಮಾನ? ಇನ್ನೂ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಹೇಳಲೇಬೇಕಾಗಿದೆ. ನಾವು ಸರ್ಕಾರಿ ದಾಖಲೆಗಳ ಆಧಾರದ ಮೇಲಿಂದ ಮಾತಾಡುವವರು. ನಮಗೆ ಅನಿಸುವುದೇನೆಂದರೆ, ಅಂದರೆ ಇವೆಲ್ಲವೂ ಮಾತಾಡ್ತಾ ಇರೋದು ಸರ್ಕಾರಿ ದಾಖಲೆಗಳಲ್ಲಿ ಏನು ಉಲ್ಲೇಖ ಆಗಿದೆ ಈ ಒಂದು ವಿಚಾರಗಳನ್ನಿಟ್ಟುಕೊಂಡು ಮಾತಾಡುವಂಥದ್ದು. ಸೊ ಈ ಒಂದು ಮಾತುಗಳು ಯಾವತ್ತೂ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ಯಾರು ಬೇಕಾದರೂ ಸರ್ಕಾರಿ ದಾಖಲೆಗಳನ್ನು ತೆಗೆದು ಮರುಪರಿಶೀಲನೆ ಮಾಡಿದರೆ ನಿಮಗೂ ಕೂಡ ಈ ಒಂದು ವಿಚಾರಗಳು ನಿಮಗೆ ಸಿಗುವಂಥದ್ದು. ಒಂದು ಸರ್ಕಾರಕ್ಕೆ ತನ್ನದೇ ಆದ ಆತ್ಮಸಾಕ್ಷಿಯೊಂದು ಇರುವುದಾದರೆ ಅದು ತನ್ನಲ್ಲಿರುವ ಸರ್ಕಾರಿ ಇಲಾಖೆಗಳ ದಾಖಲೆಗಳೇ ಅಲ್ವೇ? ದಾಖಲೆಗಳು ತೋರಿಸ್ತಾ ಇರುವಂತಹ ನಿರ್ವಿವಾದ ಸತ್ಯಗಳನ್ನು ಸರ್ಕಾರವು ಒಪ್ಪಲೇಬೇಕಲ್ಲವೇ? ತಮ್ಮ ದಾಖಲೆಗಳನ್ನು ತಾವೇ ಒಪ್ಪದಿರುವುದು ಹೇಗೆ? ಒಪ್ಪದೇ ಇರುವುದು ಆತ್ಮಘಾತಕವಲ್ಲವೇ? ಈಗ ವಿಪಕ್ಷವಾಗಿರುವ ನೀವು, ಬಿ ಜೆ ಪಿಗರಾದ ನೀವು ದಾಖಲೆಗಳನ್ನು ಒಪ್ಪಿ ಮಾತನಾಡಿ ಎಂದೇ ಸರ್ಕಾರವನ್ನು ನಿಯಂತ್ರಿಸಬೇಕಲ್ವೇ? ನಾಳೆಯ ದಿನ ನೀವು ಸರ್ಕಾರವನ್ನು ರಚಿಸುವುದಾದರೆ ನೀವು ಒಪ್ಪಲೇಬೇಕಾದದ್ದು ಇದೇ ದಾಖಲೆಗಳನ್ನಲ್ವೇ? ನ್ಯಾಯಸಮ್ಮತವಾದ ಈ ನಡವಳಿಕೆಗೆ ವಿರುದ್ಧವಾಗಿ ಈಗಲೇ ವಿಪಕ್ಷವಾಗಿರುವಾಗಲೇ ಯಾವ ಎಗ್ಗೂ ಇಲ್ಲದೆ ನೀವು ನಡೆದುಕೊಳ್ಳುವುದಾದರೆ ಇದರಿಂದ ನಾಳೆಯ ದಿನ ಸರ್ಕಾರ ರಚಿಸುವ ನಿಮ್ಮ ಹಕ್ಕೇ ನೈತಿಕ ನೈತಿಕವಾಗಿ ಮೊಟಕಾಗುವುದಿಲ್ವಾ? ಧರ್ಮಸ್ಥಳದ ಪ್ರಕರಣದಲ್ಲಿ ಷಡ್ಯಂತ್ರ ನಡೆದಿದೆ ಅಂತ ಮಂತ್ರಿಯೊಬ್ಬರು ಹೇಳಿದಾಗ ವಿಪಕ್ಷವಾಗಿರುವ ನೀವು ಆ ಮಾತಿನ ವಿರುದ್ಧವಾಗಿ ಹೋರಾಡುವುದನ್ನು ಬಿಟ್ಟು ಅವರೊಡನೆ ಪಾಲುದಾರರಾಗುವಿರಾ? ನೀವು ನಿಜವಾಗಿ ವಿಪಕ್ಷವೇ ಅಥವಾ ಕೈಗೊಂಬೆಗಳೇ? ವಿಪಕ್ಷವೆಂದಾದರೂ ನಿಮ್ಮನ್ನು ಜನ ನಂಬುವುದು ಹೇಗೆ ಅಂತ ಇನ್ನೂ ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ. ಕ್ಷೇತ್ರಗಳಲ್ಲಿ ಅನ್ಯಾಯಗಳು ಅನಾಚಾರಗಳು ನಡೆಯೋದೇ ಇಲ್ವಾ? ನಡೆದಾಗ ಅನ್ಯಾಯ ಅತ್ಯಾಚಾರಗಳಿಗೆ ಒಳಗಾದವರೇನು ಮಾಡಬೇಕು? ಅರ್ಚಕರು, ಧರ್ಮದರ್ಶಿಗಳು, ಇತರ ಸಿಬ್ಬಂದಿಗಳು ಅನ್ಯಾಯ ಮಾಡಿದಾಗ ಆ ಅನ್ಯಾಯಗಳ ವಿರುದ್ಧವಾಗಿ ಮಾತೆತ್ತುವುದು ತಪ್ಪಾ? ಅನ್ಯಾಯದ ವಿರುದ್ಧ, ಅಧರ್ಮಗಳ ವಿರುದ್ಧ ಹೋರಾಡುವವರನ್ನು ಕ್ಷೇತ್ರದ ಕಳಂಕ ಹೆಚ್ಚುವ ಹುನ್ನಾರವಿದು ಅಂತ ಬೊಬ್ಬಿಡುವಂತಹ ಅನ್ಯಾಯವನ್ನು ಸಮರ್ಥಿಸಿದಂತೆ ಎಂಬುದಾದರೂ ನಿಮಗೆ ತಿಳಿಯಬೇಡುವೆ? ಇನ್ನು ಮುಂದೆ ನಾವು ಮಂಜುನಾಥನ ಭಕ್ತರು ಅಂತ ಹೇಳಿಕೆಯ ಅಡಿಯಲ್ಲಿ ಏನು ಹೇಯ ಕೃತ್ಯಗಳು ಕೃತ್ಯಗಳು ನಡೆದರೂ ಅವು ಅನ್ಯಾಯಗಳೇ ಅಲ್ಲವೆಂದು ಜನರು ಭಾವಿಸಬೇಕಾ? ಹಾಗೆಂದು ನಿಮಗೆ ಅನಿಸುತ್ತಿರುವುದಾದರೆ ಹಾಗೆ ಹೇಳಿಬಿಡಿ, ಧರ್ಮಸಭೆಯಲ್ಲಿಯೇ ಹಾಗೆ ಘೋಷಿಸಿ ಅಂತ ಹೇಳ್ತಾರೆ. ಆಗ ನಾಳೆ ನಿಮ್ಮ ಸರ್ಕಾರ ಬಂದರೆ ಗೃಹ ಮಂತ್ರಿಗೆ ಕೆಲಸವೇ ಇರುವುದಿಲ್ಲ. ಏಕೆಂದರೆ ದೇವರು ಧರ್ಮಸ್ಥಳದಲ್ಲಿ ಮಾತ್ರ ಇರುವುದಲ್ಲವಲ್ಲ, ಎಲ್ಲೆಡೆಯೂ ಇದ್ದಾನಲ್ಲ, ಎಲ್ಲವನ್ನು ನೋಡುತ್ತಿದ್ದಾನಲ್ಲ. ಆದುದರಿಂದ ಏನು ಅನ್ಯಾಯಗಳು ನಡೆದರೂ ಅವೆಲ್ಲವೂ ದೇವರ ಮುಂದೆಯೇ ನಡೆಯುವುದು ಎಂದುವುದ ಎಂದಾಗುವುದರಿಂದ ಅನ್ಯಾಯಗಳ ವಿರುದ್ಧ ಹೋರಾಡುವುದು ನಿಮ್ಮ ಪ್ರಕಾರ ದೇವರನ್ನು ನಿಂದಿಸಿದಂತೆಯೇ ಆಗುವುದು, ದೇವರ ಹೆಸರಿಗೆ ಕಳಂಕ ತಂದಂತಹ ತಂದಂತೆ ಆಗುವುದು. ಹೋರಾಟಗಾರರನ್ನು ದೈವದ್ರೋಹಿಗಳಿಂದ ಬಾಯಿ ತುಂಬ ನಿಂದಿಸಬಹುದು. ಎಂತಹ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕೆ ಹೊರಟಿದ್ದೀರಿ ಬಿ ಜೆ ಪಿಗರೇ ಅಂತ ಪ್ರಶ್ನೆಯನ್ನು ಕೇಳ್ತಾರೆ ನೋಡಿ.
ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಿರಂತರ ಅತ್ಯಾಚಾರಗಳು ನಡೆದಿದೆ, ಕೊಲೆಗಳು ನಡೆದಿದೆ, ಅಪರಾಧಗಳು ಪತ್ತೆಯಾಗಿಲ್ಲ. ಇದು ನಿಮ್ಮನ್ನು ಆತಂಕಗೊಳಿಸುವುದಿಲ್ವಾ? ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ನಡೆದಾಗ ಗೃಹ ಮಂತ್ರಿಗಳಾಗಿದ್ದವರು ಈಗಿನ ವಿಪಕ್ಷ ನಾಯಕರು, ಅಂದರೆ ಆರ್ ಅಶೋಕ್ ಅವರು ಆ ಒಂದು ಸೌಜನ್ಯ ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ಗೃಹ ಮಂತ್ರಿ ಆಗಿದ್ದರು. ಆಗ ಧರ್ಮಸ್ಥಳಕ್ಕೆ ಬಂದ ವ್ಯಕ್ತಿ ವೀರೇಂದ್ರ ಹೆಗ್ಗಡೆಯನ್ನು ಭೇಟಿ ಮಾಡಿದವರು ನೊಂದು ಬೆಂದ ಸೌಜನ್ಯ ತಾಯಿ ತಂದೆಯರನ್ನು ಹೋಗಿ ನೋಡಲೇ ಇಲ್ಲ, ಸಂತೈಕೆಯ ಒಂದು ಮಾತು ಕೂಡ ಆಗಿಲ್ಲ. ಸೊ ಈ ಒಂದು ವ್ಯಕ್ತಿಗೆ ಶೋಕವೇ ಇಲ್ಲ ಅಂತ ಈ ಒಂದು ವಿಚಾರದಲ್ಲಿ ಹೇಳ್ತಾರೆ. ಇನ್ನು ವೀರೇಂದ್ರ ಹೆಗ್ಗಡೆ ತನ್ನ ಕ್ಷೇತ್ರದಲ್ಲಿ ನಡೆದ ಈ ಬರ್ಬರ ಘಟನೆಗೆ ಸ್ಪಂದಿಸಿ ಸೌಜನ್ಯ ಮನೆಗೆ ಭೇಟಿ ಕೊಟ್ಟು ಸಂತೈಸಬೇಕಾದಂತಹ ಕರ್ತವ್ಯವನ್ನೇ ಮರೆತ ಈತನು ಒಬ್ಬ ಧರ್ಮಾಧಿಕಾರಿಯ, ನೊಂದವರನ್ನು ಸಂತೈಸದ ಮಂತ್ರಿಯ, ಸಂತೈಸದ ಧರ್ಮಾಧಿಕಾರಿಯ, ಇಬ್ಬರಿಗೂ ಹೊಂದಿಕೆ ಸರಿಯಾಗುತ್ತೆ. ಬಿಜೆಪಿಗರೇ, ಈಗ ಎಸ್ ಐ ಟಿ ರಚನೆ ಆಗಿದೆ, ತನಿಖೆ ನಡೀತಾ ಇದೆ. ನೊಂದವರು ತಮ್ಮ ನೋವನ್ನು ಹೇಳಿಕೊಳ್ಳುವುದಕ್ಕಾದರೂ ಒಂದು ಅವಕಾಶವಿದೆ. ನೊಂದವರು ನೋವನ್ನು ಹೇಳಿಕೊಳ್ಳುವುದರಿಂದ ಪಾವಿತ್ರ್ಯ ನಾಶವಾಗುತ್ತದೆ. ಪಾವಿತ್ರ್ಯ ನಾಶವೆಂದು ಕೂಗಾಡುವುದರಿಂದ ತಮ್ಮ ನೋವನ್ನು ಹೇಳಿಕೊಳ್ಳಲಾಗದ ಒಂದು ಅಮಾನವೀಯ ವಾತಾವರಣವನ್ನು ನೀವು ಸೃಷ್ಟಿಸಿದಂತೆ ಆಗುವುದಿಲ್ವೇ? ನಿಮ್ಮ ಮನೆಯ ಹೆಣ್ಣು ಮಕ್ಕಳ ನೆತ್ತಿಯ ಮೇಲೆ ಮಮತೆಯ ಅಂಗೈ ಇಟ್ಟು ಒಮ್ಮೆ ನೀವು ಏನು ಮಾತಾಡುವುದಕ್ಕೆ ಹೊರಟಿದ್ದೀರಿ ಅಂತ ಯೋಚಿಸುವಿರಾ? ಕೊನೆಯದಾಗಿ ಒಂದು ಮಾತನ್ನು ಕೂಡ ಹೇಳಲಿಕ್ಕಿದೆ. ಮಾತು ಅಂತಲ್ಲ, ಬೇಡಿಕೆ ಅಂತ ತಿಳ್ಕೊಳ್ಳಿ. ಹೇಗೂ ನೀವು ಧರ್ಮಸಭೆ ಮಾಡುವುದಕ್ಕೆ ಹೊರಟಿದ್ದೀರಿ, ಹೀಗೊಂದು ಸಭೆಯನ್ನು ಏರ್ಪಡಿಸಬೇಕೆಂದು ನಮ್ಮ ಬಹುದಿನಗಳ ಬೇಡಿಕೆ ಕೂಡ ಆಗಿತ್ತು, ಈಗಲೂ ಅದೇ ಆಗಿದೆ. ನಮ್ಮ ಸಭೆಯ ಪರಿಕಲ್ಪನೆ ಏನೆಂದರೆ, ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರೊಬ್ಬರ ಅಧ್ಯಕ್ಷತೆಯಲ್ಲಿ ಸಭೆಯಲ್ಲಿ ನಡೆಯುತ್ತಿರುವುದೆಲ್ಲವೂ ನಡೆಯುತ್ತಿದ್ದಂತೆಯೇ ಟೆಲಿಕಾಸ್ಟ್ ಆಗುವಂಥದ್ದು ಸಭೆ ಸೇರಬೇಕು. ಅಂದರೆ ಏನು ಸಭೆ ನಡೀತಾ ಇದೆ ಆ ಒಂದು ಸಭೆ ಇದ್ದದ್ದು ಇರುವಂತೆಯೇ ಟೆಲಿಕಾಸ್ಟ್ ಆಗಬೇಕು. ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ನಾವೇನು ಅವರ ಕಾನೂನು ಬಾಹಿರ ಚಟುವಟಿಕೆಗಳ ಕುರಿತು ಪ್ರಶ್ನೆಗಳನ್ನೆತ್ತಿದ್ದೇವೆ, ಅವೆಲ್ಲದಕ್ಕೂ ದಾಖಲೆಗಳ ಸಾಕ್ಷ್ಯಾಧಾರದಲ್ಲಿ ನಾವು ಮಾತಾಡುವೆವು. ಸ್ವಯಂ ವೀರೇಂದ್ರ ಹೆಗ್ಗಡೆಯವರು ಉಪಸ್ಥಿತರಿರಬೇಕು ಮತ್ತು ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಅವರ ಉತ್ತರದಿಂದ ನಮಗೆ ಸಮಾಧಾನವಾದರೆ ನಾವು ನಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವೆವು, ಕ್ಷಮೆ ಯಾಚಿಸುವೆವು. ಹಾಗಲ್ಲದೆ ಅವರ ಅಪರಾಧಗಳು ಸಿದ್ಧವಾದರೆ, ಅವರಿಗೆ ಉತ್ತರಿಸಲಾಗದಿದ್ದರೆ ಅವರು ತಮ್ಮ ಅಪರಾಧಕ್ಕೆ ತಕ್ಕ ಕಾನೂನು ಕ್ರಮಗಳನ್ನು ಸ್ವಾಗತ ಮಾಡಬೇಕು, ಜನತೆಯ ಮುಂದೆ ಕ್ಷಮೆಯಾಚನೆ ಮಾಡಬೇಕು. ಆಗ ಸತ್ಯವನ್ನು ತೊಳೆದಿಟ್ಟಂತಾಗುತ್ತೆ, ಸತ್ಯ ಬೆಳಗುತ್ತದೆ ಮತ್ತು ಕ್ಷೇತ್ರದ ಪಾವಿತ್ರ್ಯ ಬೆಳಗುತ್ತೆ. ಇದು ನಿಜವಾದ ಧರ್ಮಸಭೆ ಏರ್ಪಡಿಸುವಿರಾ ಅನ್ನುವಂತಹ ಪ್ರಶ್ನೆಯನ್ನು ಕೇಳ್ತಾರೆ. ಅಂದರೆ ನಮಗೂ ಪ್ರಶ್ನೆ ಕೇಳಲಿಕ್ಕಿದೆ. ಸಾರ್ವಜನಿಕವಾಗಿ ನಾಗರಿಕರಾಗಿ ನಾವು ಪ್ರಶ್ನೆಯನ್ನು ಕೇಳ್ತೇವೆ. ನೀವೇನು ಮಹಾಸಭೆ ಅಂತ ಮಾಡಿದ್ದೀರಾ, ಆ ಒಂದು ಸಭೆಯಲ್ಲಿ ನಮಗೂ ಅವಕಾಶ ಮಾಡಿಕೊಡಿ. ಮಾತ್ರವಲ್ಲ, ನಿವೃತ್ತ ಓರ್ವ ದೊಡ್ಡ ಏನು ನ್ಯಾಯಾಧೀಶರನ್ನು ಕೂಡ ನಿಯಮಿಸಿ ಅಲ್ಲಿ ನಡೆಯುವಂತಹ ಸಭೆಯ ವಿಶೇಷವನ್ನು ಸ್ವಯಂ ಏನು ಟೆಲಿಕಾಸ್ಟ್ ಮಾಡಿ.
ಈ ಒಂದು ವಿಚಾರಗಳ ಬಗ್ಗೆ ಪಾರದರ್ಶಕವಾಗಿ ಸಭೆಯು ನಡೆಯಲಿ. ನಾವು ಪ್ರಶ್ನೆಯನ್ನು ಕೇಳ್ತೇವೆ, ಆ ಒಂದು ಪ್ರಶ್ನೆಗೆ ಸ್ಪಷ್ಟವಾದಂತಹ ಉತ್ತರಗಳು ಧರ್ಮಾಧಿಕಾರಿಯಲ್ಲಿ ಇದ್ದದ್ದೇ ಆಗಿದ್ದಲ್ಲಿ ನಾವು ಕೂಡ ಒಪ್ಪಿ ಕ್ಷಮೆಯನ್ನು ಕೇಳಲಿಕ್ಕೆ ಸಿದ್ಧರಿದ್ದೇವೆ. ಅಲ್ಲ ಅಂತಿದ್ರೆ ಕಾನೂನಿನ ಶಿಕ್ಷೆಗೆ ಒಳಪಡಲಿಕ್ಕೆ ಧರ್ಮಾಧಿಕಾರಿ ರೆಡಿಯಾಗಿದ್ದಾರಾ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಸೊ ಇವೆಲ್ಲದಕ್ಕೂ ಬಿ ಜೆ ಪಿಯಿಂದ ಉತ್ತರ ಬರಲಿಕ್ಕಿದೆಯಾ? ಇದು ಬರೀ ಪ್ರಶ್ನೆಯಾಗಿಯೇ ಬಾಕಿ ಆಗಲಿಕ್ಕಿದೆಯಾ? ಅಥವಾ ವೀಕ್ಷಕರೇ, ಇವೆಲ್ಲವನ್ನು ನೋಡಿ ನಿಮಗೆ ಏನನ್ನಿಸ್ತಾ ಇದೆ? ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.